ಕೊಂಡು ನಾನು ಸ್ವಲ್ಪ ಗರಂ ಮಸಾಲ ಸ್ವಲ್ಪ ಕಡಿಮೆನೆ ಟಾಪ್ ಮಾಡ್ಕೊಂಡು. ಹಲೋ ಸ್ನೇಹಿತರೆ, welcome back to my channel. ಮಂಗಳವಾರದ ವ್ಲಾಗ್ ಇದು. ಒಂದು 2-3 ಡೇಸ್ ನಾನು ಏನು ವಿಡಿಯೋ ಮಾಡಿರ್ಲಿಲ್ಲ, ಹಾಗಾಗಿ ವಿಡಿಯೋ ಕೂಡ ಅಪ್ಲೋಡ್ ಮಾಡಿರ್ಲಿಲ್ಲ. ಭಾನುವಾರ ರಾತ್ರಿ ಚಂದ್ರಗ್ರಹಣ ಇತ್ತಲ್ವಾ, ನೀವೆಲ್ಲರೂ ಕೂಡ ಅಂದ್ರೆ ಅದನ್ನ ಫಾಲೋ ಮಾಡಿದ್ದೀರಿ ಅಂತ ಅನ್ಕೊಂಡಿದೀನಿ. ಅಂದ್ರೆ ಬೇಗನೆ ಊಟ ಎಲ್ಲ ಮಾಡ್ಬೇಕಾಗಿತ್ತಲ್ವಾ. ನಾನು ಮಂಗಳವಾರ ಬೆಳಿಗ್ಗೆ ತಿಂಡಿ ಇಡ್ಲಿ ಮಾಡ್ಕೊಳ್ತಾ ಇದ್ದೀನಿ. ಈ ಇಡ್ಲಿ ಪಾತ್ರೆನ ನಾನು ಇಂಡಸ್ ವ್ಯಾಲಿನಲ್ಲಿ ತಗೊಂಡಿರುವಂತದ್ದು, ಲಿಂಕ್ ಅನ್ನ ಕೊಟ್ಟಿರ್ತೀನಿ ಆಯ್ತಾ. ಬೆಳಿಗ್ಗೆ ತಿಂಡಿ ಇಡ್ಲಿ ದೋಸೆ ಎಲ್ಲ ಮಾಡಿದ್ರೆ ತುಂಬಾ ಈಸಿ. ಬೇರೆ ಏನಾದ್ರೂ ತಿಂಡಿ ಮಾಡ್ತೀನಿ ಅಂತಂದ್ರೆ ಸ್ವಲ್ಪ ಸಮಯ ಬೇಕಾಗ್ತದೆ. ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿ ಇಡ್ಲಿ ದೋಸೆನೆ ಜಾಸ್ತಿ. ತಿಂಡಿ ಮುಗಿಸಿ ಒಂದ್ ರೌಂಡ್ ಕೆಲ್ಸ ಎಲ್ಲ ಮುಗಿಸ್ಕೊಂಡು ನಾನು ಇವತ್ತು ಚಿಕನ್ ಸಾರ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮೂರ್ ಕಡೆ ಎಲ್ಲ ಮಾಡುವಂತಹ ಚಿಕನ್ ಸಾರ್ ಮಾಡ್ಕೊಳ್ತಾ ಇದ್ದೀನಿ. ಒಂದ್ ಕಡೆ ನಾನು ತೆಂಗಿನಕಾಯಿ ಹಾಲ್ ತೆಗಿಯೋದಕ್ಕೆ ಗ್ರೈಂಡರ್ಗೆ ಹಾಕ್ಬಿಟ್ಟಿದ್ದೀನಿ, ಮತ್ತೇನ್ ಮಿಕ್ಸಿಗೆ ಹಾಕೋದು ಅಂತ ಹೇಳ್ಬಿಟ್ಟು. ಇವಾಗ ಇದ್ರಲ್ಲೇ ಮಸಾಲೆ ರುಬ್ಕೊಳ್ಬೇಕಲ್ವಾ, ಹಾಗಾಗಿ ಇವಾಗ ನಾನು ಸಾಮಗ್ರಿ ಎಲ್ಲ ಹುರಿಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ತೆಗೆದುಕೊಂಡಿದ್ದೀನಿ, ಏನಕ್ಕೆ ಅಂತಂದ್ರೆ ಈ ಚಿಕನ್ ಫ್ರೈ ಮಾಡುವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಆಯ್ತು ಅಂತ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದಕ್ಕೂ ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಿಕ್ಸಿನಲ್ಲೇನೆ ಮಾಡ್ಕೊಳ್ತೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನ. ನಾನು ಸಾಮಾನ್ಯವಾಗಿ ಹೊರಗಡೆಯಿಂದ ತರೋದಿಲ್ಲ, ಮನೆಯಲ್ಲೇ ಮಾಡ್ಕೊಳ್ತೀನಿ ಈ ತರ. ಇಲ್ಲಿ ನಾನು ಸಾಮಗ್ರಿ ಎಲ್ಲ ತೆಗ್ದಿಟ್ಕೊಳ್ತಾ ಇದ್ದೀನಿ, ಧನಿಯಾ ಬೀಜ, ಜೀರಿಗೆ ಎಲ್ಲಾನು. ನಾನು ಡೀಟೇಲ್ ಆಗಿ ಮತ್ತೆ ರೆಸಿಪಿಯನ್ನು ಶೂಟ್ ಮಾಡೋದಕ್ಕೆ ಹೋಗ್ಲಿಲ್ಲ ಇವತ್ತಿನ ದಿನ. ನಾನು ಸ್ವಲ್ಪನೇ ಸಾರ್ ಮಾಡ್ತಾ ಇರೋದ್ರಿಂದ ಮತ್ತೆ ರೆಸಿಪಿ ಶೂಟ್ ಮಾಡ್ತಿಲ್ಲ, ಸ್ವಲ್ಪ ಕ್ವಾಂಟಿಟಿನಲ್ಲಿ ಮಾಡ್ತಾ ಇದ್ದೀನಿ. ಒಂದ್ ಕಡೆ ಇಲ್ಲಿ ಬ್ಯಾಡ್ಗೆ ಮೆಣಸೆಲ್ಲ ಹುರಿದಿಟ್ಕೊಂಡಿದ್ದೆ, ಗರಂ ಮಸಾಲ ಎಲ್ಲ ತೆಗೆದುಕೊಂಡಿದ್ದೆ. ನಾನು ಸ್ವಲ್ಪ ಸಾರ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಗರಂ ಮಸಾಲ ಎಲ್ಲ ತೆಗೆದುಕೊಂಡಿದ್ದೀನಿ. ನಾನು ಕೊನೆಯಲ್ಲಿ ಚಿಕನ್ ಮಸಾಲ ಪೌಡರ್ ಕೂಡ ಆಡ್ ಮಾಡ್ತೀನಿ, ಹಾಗಾಗಿ ಗರಂ ಮಸಾಲನ ಸ್ವಲ್ಪ ತೆಗೆದುಕೊಂಡಿರುವಂತದ್ದು. ಎವರೆಸ್ಟ್ ಅವ್ರದ್ದು ಚಿಕನ್ ಮಸಾಲ ಇವತ್ತು ಸಾರಿಗೆ ಹಾಕೋದಕ್ಕೆ ಅಂತ ತಂದಿಟ್ಟಿದ್ದೀನಿ. ಸಾಮಗ್ರಿ ಎಲ್ಲ ಹುರಿದಿದ್ದಾಯ್ತು. ಅಷ್ಟರಲ್ಲಿ ನಾನು ತೆಂಗಿನಕಾಯಿ ಹಾಲನ್ನ ತೆಗೆಯೋದಕ್ಕೆ ಗ್ರೈಂಡರ್ಗೆ ಹಾಕಿದ್ದೆ ಅಲ್ವಾ, ಅದು ಕೂಡ ಆಗಿತ್ತು. ಇವಾಗ ನಾನು ಸೋದಿಸ್ಕೊಳ್ತೀನಿ. ಒಂದು ಈ ತೆಂಗಿನಕಾಯಿ ಹಾಲೆಲ್ಲ ಜರಡಿ ಹಿಡಿಯೋದಕ್ಕೆ ಅಂತಾನೆ ನಾನೊಂದು ದೊಡ್ಡ ಈ ತರ ಜರಡಿ ಹಿಡಿಯೋ ಪ್ಲಾಸ್ಟಿಕ್ ಇದನ್ನ ತಂದಿಟ್ಕೊಂಡಿದೀನಿ. ತೆಂಗಿನಕಾಯಿ ಹಾಲನ್ನ ತೆಗ್ದಿದ್ದಾಯ್ತು. ಹಾಗೆ ನಾನು ಹುರಿದಿದ್ದಂತಹ ಸಾಮಗ್ರಿ ಎಲ್ಲಾನು ಗ್ರೈಂಡರ್ಗೆ ರುಬ್ಬೋದಕ್ಕೆ ಹಾಕ್ದೆ. ಗಟ್ಟಿ ಹಾಲನ್ನ ನಾನು ಚಿಕನ್ ಬೇಯೋದಕ್ಕೆ ಹಾಕೋದಕ್ಕೆ ಅಂತ ತೆಗ್ದಿಟ್ಟಿದ್ದೀನಿ. ಇನ್ನ ಸ್ವಲ್ಪ ಈ ಸಾಮಗ್ರಿ ಎಲ್ಲ ಹುರಿದಿದ್ದಲ್ವಾ, ಅದನ್ನ ರುಬ್ಕೊಳ್ತೀನಿ ಇನ್ನ ತೆಳು ಕಾಯಿ ಹಾಲಲ್ಲಿ. ಇಲ್ಲಿ ನಾನು ಚಿಕನ್ ಕಬಾಬ್ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಚಿಕನ್ ತಂದಿದ್ರು ನಮ್ಮ ಮನೆಯವರು, ವಾಶ್ ಮಾಡ್ಕೊಂಡ್ ಬಂದಿದ್ದೀನಿ. ಇಲ್ಲಿ ಮೊದ್ಲಿಗೆ ಕಾರ್ನ್ಫ್ಲೋರ್ ಹಾಕಿದ್ದೀನಿ, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನ ಹಾಕಿದ್ದೀನಿ, ಒಂದು ಮೊಟ್ಟೆ ಹಾಕ್ತಾ ಇದ್ದೀನಿ. ಇನ್ನ ಇದ್ರ ಜೊತೆನಲ್ಲೇನೆ ನಾನು ಈ ಈಸ್ಟರ್ನ್ ಅವ್ರದ್ದು ಕಬಾಬ್ ಪೌಡರ್ ಅನ್ನ ಇವತ್ತು ಹಾಕ್ತಾ ಇರುವಂತದ್ದು. ನನ್ಗೆ ಇತ್ತೀಚೆಗೆ ಈಸ್ಟರ್ನ್ ಅವ್ರದ್ದು ಕಬಾಬ್ ಪೌಡರ್ ಇಷ್ಟ ಆಗ್ತದೆ. ಈ ಟಾಪುನೆಲ್ಲ ತುಂಬಾ ಕಲರ್ಫುಲ್ ಆಗಿ ಬರ್ತದೆ, ಕೈಗೆ ಕಲರ್ ಹೋಗೋದೇ ಇಲ್ಲ. ಇದು ಕೈಗೆಲ್ಲ ಕಲರ್ ಹಿಡಿಯೋದಿಲ್ಲ ಆಯ್ತಾ ಈಸ್ಟರ್ನ್ ಅವ್ರದ್ದು. ಇದ್ರ ಜೊತೆ ಸ್ವಲ್ಪ ನಿಂಬೆ ಹಣ್ಣಿನ ರಸ ಹಾಕ್ಬೇಕಿತ್ತು, ನಾನ್ ಮರ್ತೋದೆ, ಕೊನೆನಲ್ಲಿ ಹಾಕಿದೀನಿ ನಂತರ. ಅರಿಶಿನ ಪೌಡರ್ ಹಾಕಿಲ್ಲ ನಾನು. ಒಂದು ಚಿಟಿಕೆಯಷ್ಟು ಉಪ್ಪನ್ನು ಕೂಡ ಸೇರಿಸಿದ್ದೆ. ಈ ಕಬಾಬ್ ಪೌಡರ್ ಅಲ್ಲಿ ಉಪ್ಪಿರ್ತದೆ, ನೋಡ್ಕೊಂಡು ಉಪ್ಪನ್ನ ಸೇರಿಸ್ಕೊಳ್ಬೇಕು. ಒಂದು ಚಿಟಿಕೆ ಅಷ್ಟೇ ಹಾಕಿರುವಂತದ್ದು ಉಪ್ಪನ್ನ. ಟರ್ಮರಿಕ್ ಪೌಡರ್ ಯಾಕೆ ಹಾಕಿಲ್ಲ ಅಂತಂದ್ರೆ ಈ ಕಬಾಬ್ ಪೌಡರ್ ಅಲ್ಲಿ ಎಲ್ಲಾನು ಇರ್ತದೆ, ಮತ್ತೆ ತೀರಾ ಸ್ಮೆಲ್ ಬರ್ತದೆ ಅನ್ನೋಗೋಸ್ಕರ ಇವತ್ತು ಹಾಕಿಲ್ಲ ನಾನು. ಕೊನೆಯಲ್ಲಿ ನಿಂಬೆ ಹಣ್ಣಿನ ರಸ ಕೂಡ ಹಾಕಿದೆ. ಹಾಗೆ ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಇಡ್ತಾ ಇದ್ದೀನಿ. 1 ಅವರ್ ಇವತ್ತು ಹಾಗೆ ಬಿಟ್ಟಿದ್ದೆ, 1ರಿಂದ 1.25 ಗಂಟೆ ಹಾಗೆ ಬಿಟ್ಟಿದ್ದೆ ನಾನು. ಅಷ್ಟರಲ್ಲಿ ನಾನು ಚಿಕನ್ ಸಾರು ಕೂಡ ರೆಡಿ ಮಾಡ್ಕೊಂಡೆ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಆಯ್ತು, ಇಷ್ಟೇನೆ. ಸ್ವಲ್ಪ ಮಾಡಿರುವಂತದ್ದು ಇವತ್ತು. ಪೀಸ್ ಸ್ವಲ್ಪ ಹಾಕಿದ್ದೀನಿ, ಸಾರು ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ ನಾಳೆವರೆಗೂನು ಅಂತ. ಇನ್ನ ಕಬಾಬ್ ಮಾಡುವಾಗ ನಾನು ಸ್ವಲ್ಪ ಈ ಕರಿಬೇವನ್ನ ಕಟ್ ಮಾಡ್ಬಿಟ್ಟು ಸೇರಿಸ್ತಾ ಇದ್ದೀನಿ. ತುಂಬಾ ಜನ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡ್ಬಿಟ್ಟು ಸೇರಿಸ್ತಾರೆ. ಈ ಕರಿಬೇವು ಹಾಕೋದ್ರಿಂದ ಇದ್ರ ಘಮ ಒಳ್ಳೆ ಬರ್ತದೆ ಎಣ್ಣೆನಲ್ಲಿ ಫ್ರೈ ಮಾಡಿದಾಗ. ನಾನು ತೀರಾ ಸಣ್ಣ ಸಣ್ಣ ಪೀಸ್ ಮಾಡಿರ್ಲಿಲ್ಲ ಕಬಾಬ್ಗೆ, ಸ್ವಲ್ಪ ದೊಡ್ಡ ಪೀಸೇ ಇರ್ಲಿ ಅಂತ. ಇಷ್ಟು ಮೀಡಿಯಂ ಅಂದ್ರೆ ಇಷ್ಟು ದೊಡ್ಡ ಪೀಸ್ ಬೇಕೇ ಬೇಕು. ತೀರಾ ಸಣ್ಣದ್ ಮಾಡ್ರೆ ಅಂದ್ರೆ ನೋಡೋದಕ್ಕೂ ಚಂದ ಕಾಣಿಸೋದಿಲ್ಲ. ಎಣ್ಣೆ ಕಾಯೋದಕ್ಕಿಟ್ಟಿದ್ದೆ. ಎಣ್ಣೆ ಕಾಯ್ತಾ ಇದ್ದ ಹಾಗ್ಲೇನೆ ಚಿಕನ್ ಪೀಸ್ ಎಲ್ಲ ಹಾಕಿದ್ದೀನಿ. ಒಂದ್ ಕಡೆ ನೀಟಾಗಿ ಬೆಂದ ನಂತರ ಇನ್ನ ಒಂದ್ ಕಡೆ ಟರ್ನ್ ಮಾಡಿ ಬೇಯಿಸ್ಕೊಳ್ತೀನಿ. ನಾನು ಫುಲ್ ಎಣ್ಣೆ ಹಾಕಿಲ್ಲ, ಸ್ವಲ್ಪ ಹಾಕಿದ್ದೆ. ಸ್ವಲ್ಪ ಹಾಕಿದ್ರು ಕೂಡ ಸಾಕಾಯ್ತು, ಸ್ವಲ್ಪ ಜಾಸ್ತಿನೇ ಹಾಕಿದ್ದೆ ಎಣ್ಣೆನ. ನನ್ಗೆ ಈ ನಾನ್ ವೆಜ್ ಎಲ್ಲ ಮಾಡ್ತೀವಿ ಅಲ್ವಾ, ಈ ಕಬಾಬ್ ಎಲ್ಲ ಮಾಡಿದಾಗ ಎಣ್ಣೆ ವೇಸ್ಟ್ ಆಗ್ತದೆ ಅನ್ನೋದು ಒಂದ್ ಬೇಜಾರ್ ಬಿಟ್ರೆ ಇನ್ನೇನಿಲ್ಲ. ಏನಕ್ಕೂ ಕೂಡ ಉಪಯೋಗ ಆಗೋದಿಲ್ಲ ಈ ಕಬಾಬ್ ಮಾಡಿದ ಎಣ್ಣೆ ಎಲ್ಲಾನು. ಎಲ್ಲಾದ್ರೂ ಫಿಶ್ ಫ್ರೈ ಎಲ್ಲ ಮಾಡಿದ್ರೆ ಹಾಕ್ಬಹುದು. ನಮ್ಮ ಮನೆಯಲ್ಲಿ ನಾವು ನಾನ್ ವೆಜ್ ತರೋದೇ ತುಂಬಾ ಕಡಿಮೆ ಅಲ್ವಾ, ಹಂಗಾಗಿ ವೇಸ್ಟ್ ಆಗ್ತದೆ. ಒಂದ್ಸರಿ ನಾನು ಈ ಕಬಾಬನ್ನ ಕರ್ಕೊಂಡೆ. ಇವಾಗ ಇನ್ನೊಮ್ಮೆ ಬಿಡ್ತಾ ಇದ್ದೀನಿ ಎಣ್ಣೆನಲ್ಲಿ ಬೇಯೋದಕ್ಕೆ. ಈ ವೆಜ್ ಎಲ್ಲ ಕರ್ದಿದ್ ಎಣ್ಣೆನ ನಾನು ಏನ್ ಮಾಡ್ತೀನಿ ಅಂತಂದ್ರೆ, ಏನಾದ್ರೂ ಈ ಬಜ್ಜಿ, ಬೋಂಡ ಅಥವಾ ಈ ಚಕ್ಲಿ ಕರ್ದಿದ್ ಎಣ್ಣೆ ಅಂತದ್ದೆಲ್ಲಾನು ಈ ಪಲ್ಯಕ್ಕೆ, ದೋಸೆ ಎಲ್ಲ ಸುಡುವಾಗ ಹಾಕಿ ಖಾಲಿ ಮಾಡ್ಬಿಡ್ತೀನಿ. ನಾನ್ ವೆಜ್ ಕರ್ದಿದ್ ಎಣ್ಣೆ ಮಾತ್ರ ಉಪಯೋಗ ಆಗೋದಿಲ್ಲ ಇನ್ನೊಮ್ಮೆ. ಇವತ್ತು ಸ್ವಲ್ಪ ಜಾಸ್ತಿನೇ ಕಬಾಬ್ ಮಾಡಿದ್ದೆ. ನಮ್ಮ ಮನೆಯಲ್ಲಂತೂ ನಾವು ನಾನ್ ವೆಜ್ ಮಾಡ್ದೇನೆ ತುಂಬಾ ದಿನಗಳೇ ಆಗೋಗ್ಬಿಟ್ಟಿತ್ತು, ತುಂಬಾ ತಿಂಗಳುಗಳೇ ಆಗೋಗ್ಬಿಟ್ಟಿತ್ತು. ಸ್ವಲ್ಪ ಕಡಿಮೆನೆ ಫಿಶ್ ತರ್ತೀವಿ, ಆದ್ರೆ ಚಿಕನ್ ತರೋದು ಸ್ವಲ್ಪ ಕಡಿಮೆನೆ ನಮ್ಮ ಮನೆಯಲ್ಲಿ. ಕಬಾಬ್ ಎಲ್ಲ ರೆಡಿ ಆಯ್ತು, ಊಟಕ್ಕೆ ಬಡಿಸ್ತಾ ಇದ್ದೀನಿ. ಚಿಕನ್ ಸಾರು, ರೈಸ್ ಕೂಡ ಮಾಡಿದ್ದೆ. ನಮ್ಮ ಮನೆಯವರಿಗೆ ಇಡ್ಲಿ ತಿನ್ನೋದಕ್ಕೆ ಇಷ್ಟ ಆಗ್ತದೆ. ಇಡ್ಲಿ, ರೊಟ್ಟಿ, ಇನ್ನ ದೋಸೆ, ಇಂಥದ್ದೆಲ್ಲ ಇವರಿಗೆ ಚಿಕನ್ ಸಾರ್ ಜೊತೆ ತಿನ್ನೋದಕ್ಕೆ ಇಷ್ಟ ಆಗ್ತದೆ. ಹಾಗಾಗಿ ಇಡ್ಲಿ ಕೊಟ್ಟಿದ್ದೆ. ನಿಂಬೆ ಹಣ್ಣಿತ್ತು, ಹಾಗೆ ಈರುಳ್ಳಿ ಕೂಡ ಕಟ್ ಮಾಡಿದ್ದೆ. ಇವತ್ತು ಬೆಳಿಗ್ಗೆಯಿಂದ ನನ್ಗೆ ಮೊಬೈಲ್ ನೋಡೋದಕ್ಕೆ ಟೈಮೇ ಸಿಕ್ಕಿರ್ಲಿಲ್ಲ.
ಅಂದ್ರೆ ನನ್ಗೆಲ್ಲಾದ್ರೂ ಟೈಮ್ ಸಿಕ್ಕಾಗ ಸ್ವಲ್ಪ ಹೊತ್ತು ಕೂತ್ಕೊಂಡು ಅಂದ್ರೆ ಏನಾದ್ರೂ ಅಪ್ಡೇಟ್ ಆಗಿದ್ಯಾ ಈ ತರದ ಬಗ್ಗೆ ಎಲ್ಲ ನೋಡ್ತೀನಿ, ಏನಾದ್ರೂ ನ್ಯೂಸು ಇಂಥದ್ದೆಲ್ಲಾನು. ಹಾಗೆ ಒಂದ್ 5 ನಿಮಿಷ ಕುತ್ಕೊಂಡು ನೋಡ್ದೆ. ಮೊಬೈಲ್ ಅಲ್ಲಿ ಇವತ್ ನೋಡುವಂಥದ್ದು ಏನೂ ಕೂಡ ಇರ್ಲಿಲ್ಲ. ಹಂಗೇನೆ ನಾನು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಂಡೆ. ಇವತ್ತು ತುಂಬಾ ಚಂದ ಬಿಸ್ಲಿತ್ತು, ಬಟ್ಟೆ ಎಲ್ಲ ಒಣಗಿತ್ತು. ನಿನ್ನೆ ಮಳೆ ಆಗಿತ್ತು. ವಿಜೇತೆ ಕೈ ಹೊಲಿಗೆ ಕೊಡ್ದೇನೆ ತುಂಬಾ ದಿನಗಳೇ ಆಗೋಗಿತ್ತು, 3-4 ದಿನ ಆಗಿತ್ತು. ಅವರು ಮ್ಯಾಕ್ಸಿ ಎಲ್ಲ ಸ್ಟಿಚ್ ಮಾಡ್ತಾ ಇದ್ರು. ಇವತ್ತು ಬ್ಲೌಸ್ ಸ್ಟಿಚ್ ಮಾಡಿದ್ರು, ಒಂದೆರಡು ಕೊಟ್ಟಿದ್ರು. ನನ್ ಕೈ ಹೊಲಿಗೆ ಮಾಡ್ತಾ ಕುಂತಿದ್ದೆ. ಅಷ್ಟ್ರಲ್ಲಿ ನನ್ ಮಗ ಬಂದ. ನನ್ ಮಗ ಬಂದು ಏನೋ ಹೇಳ್ತಾ ಇದ್ದ. ಇವಾಗ ವಿಡಿಯೋ ಸ್ಟಾಪ್ ಮಾಡ್ಕೊಂಡು ಒಂದ್ ರೌಂಡ್ ಡಾನ್ಸ್ ಎಲ್ಲ ಮಾಡ್ದ, ಮತ್ತೆ ಆನ್ ಮಾಡ್ಕೊಂಡು ಕುಂತಿದ್ದ. ಏನಾದ್ರೂ ತಿನ್ನು ಮಗ್ನೆ ಅಂತ ಹೇಳ್ದೆ. ಏನು ಬೇಡ ಚಿಕ್ಕಮ್ಮ ಅಂದ. ಡೇರಿ ಮಿಲ್ಕ್ ತಿಂತೀಯಾ ಅಂತ ಕೇಳ್ದೆ. ಹಂಗೂನು ನಿನ್ನೆ ಏನೋ ಅವನು ಈ ಮಿಲ್ಕಿ ಬಾರ್ ತಿಂದಿದ್ದ, ಅವ್ರ ಚಿಕ್ಕಪ್ಪ ತಂದಿದ್ದು ಸ್ವಲ್ಪ ಉಳ್ಕೊಂಡಿತ್ತು, ಅದನ್ನೇ ತಿಂತಾ ಇದ್ದ ಕೊನೆಗೆ. ಏನ್ ಸೊಳ್ಳೆ ಅಂತೀರಿ ನಮ್ಮನೆನಲ್ಲಂತೂನು. ನಾನು ರಾತ್ರಿ ಮಲ್ಗೋದಕ್ಕಿಂತ ಮುಂಚೆ ಒಂದ್ ರೌಂಡ್ ಸೊಳ್ಳೆಲ್ಲ ಹೊಡೆದ್ ಮಲಗ್ತೀನಿ. ಈ ಸೊಳ್ಳೆ ಬ್ಯಾಟಿನ ಲಿಂಕ್ ಅನ್ನ ಕೊಡ್ತೀನಿ ಆಯ್ತಾ. ಇದ್ರಲ್ಲಿ ಸೊಳ್ಳೆ ಸಾಯಿಸ್ಬೋದು, ಈ ನುರ್ಜು ಕೂಡ ಸತ್ತೋಗ್ತದೆ. ಹಾಗೆ ಈ ನೊಣ ಬರ್ತದಲ್ವಾ ದೊಡ್ಡ ದೊಡ್ಡದು, ಅದು ಕೂಡ ಸತ್ತೋಗ್ತದೆ. ಒಂದ್ ನೊಣ ಬಂದಿತ್ತು ಹೊರಗಡೆಯಿಂದ ನೋಡಿ, ಅದನ್ನು ಕೂಡ ಸಾಯಿಸ್ತಾ ಇದ್ದೀನಿ.
ನುರ್ಜು ಸಾಯ್ತದೆ.
ರಾತ್ರಿ 11 ಗಂಟೆಗೆ ಇನ್ನು 5 ನಿಮಿಷ ಇದೆ. ಊಟ ಮುಗಿಸಿ ಕಿಚನ್ ನೀಟ್ ಮಾಡಿ ಬಂದೆ. ಇವತ್ತು ಸ್ವಲ್ಪ ಲೇಟ್ ಆಯಿತು ಊಟಕ್ಕೆ ಆಯಿತಾ. ಇವತ್ತು ನಾನ್ ವೆಜ್ ಮಾಡಿದ್ದೆ. ಈಗಾಗಲೇ ನೀವು ವಿಡಿಯೋ ಎಲ್ಲ ನೋಡಿರ್ತೀರಿ. ಇತ್ತೀಚೆಗೆ ಸ್ವಲ್ಪ ಆನ್ ಆಫ್ ಇದ್ದೀನಿ ಈ ಮಂತಲ್ಲಿ. <laughs> ಪ್ರತಿದಿನ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ವಿಡಿಯೋ ಮಾಡೋದಕ್ಕೂ ಕೂಡ ಒಂದು ಹುಮ್ಮಸ್ಸು ಇರ್ತದೆ ಆಯ್ತಾ. ಒಂದಿನ ಗ್ಯಾಪ್ ಆದ್ರೆ ಅನಿಸ್ತದೆ, ನಾಳೆ ವಿಡಿಯೋ ಹಾಕಿದ್ರೆ ಆಯ್ತು ಬಿಡು, ಇಲ್ಲ ಅಂತಂದ್ರೆ ನಾಡ್ದು ಹಾಕಿದ್ರೆ ಆಯ್ತು ಬಿಡು ಅಂತ ಈ ತರ ಅನ್ಸೋದಕ್ಕೆ ಸ್ಟಾರ್ಟ್ ಆಗ್ತದೆ. ನನಗೂ ಕೂಡ ಇತ್ತೀಚೆಗೆ ಹಾಗೆ ಆಗಿದೆ. ಇವತ್ತು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ ಅನ್ನ ರೆಕಾರ್ಡ್ ಮಾಡಿದ್ದಷ್ಟೇನೆ, ಜಾಸ್ತಿ ಏನು ಕೂಡ ನನಗೆ ವಿಡಿಯೋ ಶೂಟ್ ಮಾಡೋದಕ್ಕಾಗಿಲ್ಲ. ಎಲ್ಲೂ ಕೂಡ ಹೊರಗಡೆನೂ ಹೋಗ್ಲಿಲ್ಲ ಅಲ್ವಾ, ನಾನು ಮನೆಯಲ್ಲೇ ಇದ್ದೆ. ಇವತ್ತೊಂದು ಚಿಕ್ಕ ವ್ಲಾಗ್ ಆಗಿತ್ತು, ಹಾಗೆ ಒಂದು ಚಿಕ್ಕ ರೆಸಿಪಿ ಕೂಡ ಶೂಟ್ ಮಾಡಿದ್ದೆ ಆಯ್ತಾ. ನಾಳೆಯಿಂದ ಕಂಟಿನ್ಯೂ ಆಗಿ ವಿಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.